ವರ್ಷ ಯಾವುದೇ ಘಟನೆಗಳು ನಡೆದಿರಲಿಲ್ಲ. ಈಗ ಮತ್ತೆ ಮರುಕಳಿಸ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ರೆ ಇದರ ಹಿಂದೆ ಅನೇಕ ಶಕ್ತಿಗಳು ಅಡಗಿದ್ದಾವೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ಶಕ್ತಿಗಳನ್ನು ಕೂಡ ನಾವು ಹುಟ್ಟಡಗಿಸ್ತೇವೆ, ಬಿಡೋದಿಲ್ಲ. ಹೆಸರುಗಳು ನೀವು ಹೇಳ್ಬಿಡಿ ಆಮೇಲೆ. ನಾನು ಇವತ್ತು ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ, ಇನ್ನು ಮುಂದೆ ಇಂಥ ಘಟನೆಗಳು ಯಾವುದು ಕೂಡ ನಡೀಬಾರದು. ರಾಜ್ಯದ ಮತ್ತು ರಾಷ್ಟ್ರದ ದೃಷ್ಟಿಯಿಂದ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರದು ಅಂತ ಹೇಳಿ ನಾವು ಒಂದು ಹೊಸದಾಗಿ ಒಂದು ಕಮ್ಯುನಲ್ ಟಾಸ್ಕ್ ಫೋರ್ಸ್ ಅನ್ನು, Anti communal task force ಅನ್ನ ಯಾವ ರೀತಿ ಆಂಟಿ ನಕ್ಸಲ್ ಫೋರ್ಸ್ ನಾವು ಮಾಡಿದ್ದು ಅದೇ ರೀತಿ ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಪ್ರತ್ಯೇಕವಾಗಿ ಮಾಡ್ತೇವೆ.
Anti community.
It is going to be on the lines of anti Naxal force. ಅದು ಪ್ರತ್ಯೇಕವಾಗಿರುತ್ತೆ, in coordination with the police, regular police. ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಕೊಡುವಂತ ಮ್ಯಾಂಡೇಟ್ ಏನಂತ ಹೇಳಿದ್ರೆ, ಯಾರು ಕಮ್ಯುನಲ್ ಆಕ್ಟಿವಿಟಿ ಮಾಡ್ತಾರೆ ಅದರ ಹಿಂದಿಂದ ಯಾರು ಸಹಕಾರ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ಳೋದಕ್ಕೆ ಅವರಿಗೆ ಎಲ್ಲ ರೀತಿಯ ಅಧಿಕಾರ ಕೊಡ್ತೇವೆ. All the powers will be vested with them according to the law. ಈ ಎರಡೂ ಜಿಲ್ಲೆಯಲ್ಲಿ ಶಾಂತಿಯನ್ನ ತರ್ತಕ್ಕಂಥ ಉದ್ದೇಶದಿಂದ ಅವರಿಗೆ ಈ ಫೋರ್ಸ್ ಅನ್ನು ಮಾಡ್ತೇವೆ. ಎಲ್ಲರೂ ಕೂಡ ಇಷ್ಟಪಡೋರು ಇಲ್ಲಿ ಬರೋದಕ್ಕೆ. ಆ ಪರಿಸ್ಥಿತಿ ಈಗ ಬದಲಾಗಿರ್ತಕ್ಕಂಥದ್ದು. ನಾವು ಮತ್ತೆ ಜನ ಇಲ್ಲಿ ಹುಡ್ಕೊಂಡು ಬರ್ಬೇಕು, ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಕು, ಆ ರೀತಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಎಲ್ಲ ರೀತಿ ಮಾಡ್ತೇವೆ.
ಇನ್ನೇನಾದ್ರೂ ನೀವು ನೀವು ಮಾಡಿದ ಮೇಲೆ ಕೇಳಿ ಕ್ವಶನ್ಸ್ ಅಲ್ವಾ? ನೀವು ಮಾತಾಡಿದ ಮೇಲೆ ಕ್ವಶನ್ ಕೇಳಿ.
ಅಲ್ಲ, ಈಗ
ಅಲ್ಲ, ನೀವು ಪ್ರಶ್ನೆ ಕೇಳೋದೇನಾದ್ರೂ ಇದ್ರೆ ಕೇಳ್ಬಿಡಿ.
ಈಗ ಇದು ಆಂಟಿ ಆಂಟಿ ಇದು ಟಾಸ್ಕ್ ಫೋರ್ಸ್ ಹೇಳಿದ್ರಲ್ಲ, ಯಾರು ಹೆಡ್ ಮಾಡ್ತಾರೆ? ಮತ್ತೆ ಹಿಂದೆ ಇದು ಇಲ್ಲಿ ಸೆಟಪ್ ಆಗಿದ್ದು, ಅಂದ್ರೆ ವಿಂಗ್ಸ್ ಮಾಡಿದ್ರು ಡಿಪಾ ಹಿಂದೆ ನೀವು ಮಾಡಿದಾಗ ಇದು ಅನೌನ್ಸ್ ಆಗಿತ್ತು, ಸಪರೇಟ್ ವಿಂಗ್ಸ್ ಇತ್ತು, ಕಮಿಷನರೇಟ್ ನಲ್ಲಿ ಇತ್ತು,
ಇಲ್ಲ ಇಲ್ಲ ಇರೋದ್ರಲ್ಲಿ ನನಗೆ ನಾನೇ ಅನೌನ್ಸ್ ಮಾಡಿದ್ದೆ.
ನೀವೇ ಮಾಡಿದ್ರಿ ಅದು.
ಅದು only within the police force, within the commissionerate ಇರುವಂತ ಅಧಿಕಾರಿನ ನಾವು ಹಾಕೊಂಡು ಅದಕ್ಕೆ ಒಂದು ಸಪರೇಟ್ ವಿಂಗ್ ಅಂತ ಮಾಡಿ ಮಾಡಿದ್ದು. ಇದು ಆ ರೀತಿ ಅಲ್ಲ. ಇದು ನಮ್ಮ ಆಂಟಿ ನಕ್ಸಲ್ ಫೋರ್ಸ್ ಏನಿದೆಯಲ್ಲ ಎ ಎನ್ ಎಫ್ ಕಾರ್ಕಳದಲ್ಲಿ, ಆ ರೀತಿ ಪ್ರತ್ಯೇಕವಾಗಿ ಒಂದು ಫೋರ್ಸ್ ಅನ್ನ ಇಲ್ಲಿ ಇಡ್ತೇವೆ.
ಎಲ್ಲ ಕಡೆ
ಅವರಿಗೆ ಎರಡು ಜಿಲ್ಲೆಗೆ ಮಾತ್ರ, ನಮಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅದರ ಅವಶ್ಯಕತೆ ಇಲ್ಲ.
ಎರಡು ಜಿಲ್ಲೆಗೆ ಮಾತ್ರ, ಎರಡು ಜಿಲ್ಲೆಗೆ ಮಾತ್ರ.
ಅಲ್ಲಿ ಬಂದ್ರೆ ಅದು ನೋಡೋಣ ಆಮೇಲೆ. ಆದ್ರೆ ಇಲ್ಲಿ ಈ ಎರಡು ಜಿಲ್ಲೆಯಲ್ಲಿ ಮಾತ್ರ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಯಾಕೆಂದ್ರೆ ಶಾಂತಿ ಆಗ್ಬೇಕು ನಮಗೆ I G ಲೆವೆಲ್ನಲ್ಲಿ.
ಸರ್, ಈ ಒಂದು ಘಟನೆಯಲ್ಲಿ ಒಂದು ಘಟನೆ ಆದ ಒಂದು ಹತ್ತು ನಿಮಿಷದ ಒಳಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹರಡತಕ್ಕಂತ ಒಂದು ಏನು ಕಮ್ಯುನಲ್ ಬೇಸಿಸ್ ಇದು ಅದು ಇದು ಅಂಡರಲ್ಲೇ ಬರುತ್ತಾ ಅದು ಬೇರೆ?
ಇಲ್ಲ, ನಾವು ನಾನು ಹೇಳ್ದಲ್ಲ, in in coordination with our regular police.
ಯಾಕಂದ್ರೆ ಒಂದು ಜನಾಭಿಪ್ರಾಯ ತಗ್ಗಿಸುವುದು
ಅವರು ಈಗ ಸೋಷಿಯಲ್ ಮೀಡಿಯಾ ಮಾನಿಟರಿಂಗು, ಅದ್ರ ಮೇಲೆ ಆಕ್ಷನ್ ತಗೊಳ್ಳೋದು, ಅದೆಲ್ಲ ನಮ್ಮ ರೆಗ್ಯುಲರ್ ಪೊಲೀಸೇ ಮಾಡ್ತಾರೆ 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 ರೆಗ್ಯುಲರ್ ಪೊಲೀಸ್.
ಪೊಲೀಸರು ತನಿಖೆ ಕೈಗೊಳ್ಳುವ ಮೊದಲೇ ಅಲ್ಲಿ ಜನಾಭಿಪ್ರಾಯ.
ವರ್ಷ ಯಾವುದೇ ಘಟನೆಗಳು ನಡೆದಿರ್ಲಿಲ್ಲ. ಈಗ ಮತ್ತೆ ಮರುಕಳಿಸ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ರೆ ಇದರ ಹಿಂದೆ ಅನೇಕ ಶಕ್ತಿಗಳು ಅಡಗಿದ್ದಾವೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ಶಕ್ತಿಗಳನ್ನು ಕೂಡ ನಾವು ಹುಟ್ಟಡಗಿಸ್ತೇವೆ, ಬಿಡೋದಿಲ್ಲ. ಹೆಸರುಗಳು ನೀವು ಹೇಳ್ಬಿಡಿ ಆಮೇಲೆ. ನಾನು ಇವತ್ತು ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ, ಇನ್ನು ಮುಂದೆ ಇಂಥ ಘಟನೆಗಳು ಯಾವುದೂ ಕೂಡ ನಡೀಬಾರದು. ರಾಜ್ಯದ ಮತ್ತು ರಾಷ್ಟ್ರದ ದೃಷ್ಟಿಯಿಂದ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರದು ಅಂತ ಹೇಳಿ ನಾವು ಒಂದು ಹೊಸದಾಗಿ ಒಂದು ಕಮ್ಯುನಲ್ ಟಾಸ್ಕ್ ಫೋರ್ಸ್ ಅನ್ನು, Aunty communal task force ಅನ್ನ
Anti communal.
ಯಾವ ರೀತಿ ಆಂಟಿ ನಕ್ಸಲ್ ಫೋರ್ಸ್ ನಾವು ಮಾಡಿದ್ದು, ಅದೇ ರೀತಿ ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಪ್ರತ್ಯೇಕವಾಗಿ ಮಾಡ್ತೇವೆ. It is going to be on the lines of anti Naxal force. ಅದು ಪ್ರತ್ಯೇಕವಾಗಿರುತ್ತೆ, in coordination with the police, regular police. ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಕೊಡುವಂತ ಮ್ಯಾಂಡೇಟ್ ಏನಂತ ಹೇಳಿದ್ರೆ, ಯಾರು ಕಮ್ಯುನಲ್ ಆಕ್ಟಿವಿಟಿ ಮಾಡ್ತಾರೆ, ಅದರ ಹಿಂದಿಂದ ಯಾರು ಸಹಕಾರ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ಳೋದಕ್ಕೆ ಅವರಿಗೆ ಎಲ್ಲ ರೀತಿಯ ಅಧಿಕಾರ ಕೊಡ್ತೇವೆ. All the powers will be vested with them according to the law. ಈ ಎರಡೂ ಜಿಲ್ಲೆಯಲ್ಲಿ ಶಾಂತಿಯನ್ನ ತರ್ತಕ್ಕಂಥ ಉದ್ದೇಶದಿಂದ ಅವರಿಗೆ ಈ ಫೋರ್ಸ್ ಅನ್ನ ಮಾಡ್ತೇವೆ. ಎಲ್ಲರೂ ಕೂಡ ಇಷ್ಟಪಡೋರು ಇಲ್ಲಿ ಬರೋದಕ್ಕೆ. ಆ ಪರಿಸ್ಥಿತಿ ಈಗ ಬದಲಾಗಿರ್ತಕ್ಕಂಥದ್ದು. ನಾವು ಮತ್ತೆ ಜನ ಇಲ್ಲಿ ಹುಡ್ಕೊಂಡು ಬರ್ಬೇಕು, ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಕು, ಆ ರೀತಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಎಲ್ಲ ರೀತಿ ಮಾಡ್ತೇವೆ. ಇನ್ನೇನಾದ್ರೂ ನೀವು ನೀವು ಮಾಡಿದ ಮೇಲೆ ಕೇಳಿ ಕ್ವಶನ್ಸ್ ಅಲ್ವಾ? ನೀವು ಮಾತಾಡಿದ ಮೇಲೆ ಕ್ವಶನ್ ಕೇಳಿ.
ಇಲ್ಲ, ಈಗ
ಅಲ್ಲ, ನೀವು ಪ್ರಶ್ನೆ ಕೇಳೋದೇನಾದ್ರೂ ಇದ್ರೆ ಕೇಳ್ಬಿಡಿ.
ಈಗ ಆಂಟಿ ಆಂಟಿ ಇದು ಟಾಸ್ಕ್ ಫೋರ್ಸ್ ಹೇಳಿದ್ರಲ್ಲ, ಯಾರು ಹೆಡ್ ಮಾಡ್ತಾರೆ ಮತ್ತೆ ಹಿಂದೆ ಇದು ಇಲ್ಲಿ ಸೆಟಪ್ ಆಗಿದ್ದು ಅಂದ್ರೆ ವಿಂಗ್ಸ್ ಮಾಡಿದ್ರು ಡಿಪಾ ಹಿಂದೆ ನೀವು ಮಾಡಿದಾಗ ಇದು ಅನೌನ್ಸ್ ಆಗಿತ್ತು, ಸಪರೇಟ್ ವಿಂಗ್ಸ್ ಇತ್ತು, ಕಮಿಷನರೇಟ್ ನಲ್ಲಿ ಇತ್ತು,
ಇಲ್ಲ ಇಲ್ಲ ಇರೋದ್ರಲ್ಲಿ ನನಗೆ ನಾನೇ ಅನೌನ್ಸ್ ಮಾಡಿದ್ದೆ.
ನೀವೇ ಮಾಡಿದ್ರಿ ಅದು.
ಅದು only within the police force, within the commissionerate ಇರುವಂತ ಅಧಿಕಾರಿನ ನಾವು ಹಾಕೊಂಡು ಅದಕ್ಕೆ ಒಂದು ಸಪರೇಟ್ ವಿಂಗ್ ಅಂತ ಮಾಡಿ ಮಾಡಿದ್ದು. ಇದು ಆ ರೀತಿ ಅಲ್ಲ. ಇದು ನಮ್ಮ ಆಂಟಿ ನಕ್ಸಲ್ ಫೋರ್ಸ್ ಏನಿದೆಯಲ್ಲ, ಎ ಎನ್ ಎಫ್ ಕಾರ್ಕಳದಲ್ಲಿ, ಆ ರೀತಿ ಪ್ರತ್ಯೇಕವಾಗಿ ಒಂದು ಫೋರ್ಸ್ ಅನ್ನ ಇಲ್ಲಿ ಇಡ್ತೇವೆ.
ಎಲ್ಲ ಕಡೆ ಇರುತ್ತೆ.
ಅವರಿಗೆ ಎರಡು ಜಿಲ್ಲೆಗೆ ಮಾತ್ರ.
ಎರಡು ಜಿಲ್ಲೆಗೆ ಮಾತ್ರ, ಎರಡು ಜಿಲ್ಲೆಗೆ ಮಾತ್ರ.
ನಮಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅದರ ಅವಶ್ಯಕತೆ ಇಲ್ಲ. ಅಲ್ಲಿ ಬಂದ್ರೆ ಅದು ನೋಡೋಣ ಆಮೇಲೆ. ಆದ್ರೆ ಇಲ್ಲಿ ಈ ಎರಡು ಜಿಲ್ಲೆಯಲ್ಲಿ ಮಾತ್ರ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಯಾಕೆಂದ್ರೆ ಶಾಂತಿ ಆಗ್ಬೇಕು ನಮಗೆ I G ಲೆವೆಲ್ನಲ್ಲಿ.
ಸರ್, ಈ ಒಂದು ಘಟನೆಯಲ್ಲಿ ಒಂದು ಘಟನೆ ಆದ ಒಂದು ಹತ್ತು ನಿಮಿಷದ ಒಳಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹರಡತಕ್ಕಂತ ಒಂದು ಏನು ಕಮ್ಯುನಲ್ ಬೇಸಿಸ್ ಇದಿದೆ ಸರ್, ಅದು ಇದು ಅಂಡರಲ್ಲೇ ಬರುತ್ತಾ ಅದು ಬೇರೆ?
ಇಲ್ಲ, ನಾವು ನಾನು ಹೇಳ್ದಲ್ಲ, in in coordination with our regular police.
ಯಾಕಂದ್ರೆ ಒಂದು ಜನಾಭಿಪ್ರಾಯ ತಗ್ಗಿಸಿ
ಅವರು ಈಗ ಸೋಷಿಯಲ್ ಮೀಡಿಯಾ ಮಾನಿಟರಿಂಗು, ಅದ್ರ ಮೇಲೆ ಆಕ್ಷನ್ ತಗೊಳ್ಳೋದು, ಅದೆಲ್ಲ ನಮ್ಮ ರೆಗ್ಯುಲರ್ ಪೊಲೀಸೇ ಮಾಡ್ತಾರೆ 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 ರೆಗ್ಯುಲರ್ ಪೊಲೀಸ್.
ಪೊಲೀಸರು ತನಿಖೆ ಕೈಗೊಳ್ಳುವ ಮೊದಲೇ ಅಲ್ಲಿ ಜನಾಭಿಪ್ರಾಯ.